ಯಾವ ದೇವ್ರು ಬಂದಿತ್ತು ರಂಗ?
ಮನೆ ಮಂಚಮ್ಮ.
ಫುಲ್ ಜೋರ್ ಮಳೆ ಗೈಸ್. ಒಪ್ಪಂದ ಮಾಡಿಕೊಳ್ಳಲು ಎಂದು ಸಾಧ್ಯವಿಲ್ಲ ಎಂದು ಅವನಿಗೆ ಖಚಿತವಾಗಿದೆ.
ಬಟ್ ಏನು ಮಾಡ್ತೀರಾ, ಒಂದು ವರ್ಷದಿಂದ ಕಷ್ಟಗಳು.
ಹಿಂಗೆ ಯಾಕೆ ನಿಗ್ರತ್ತೆ? ಇದು ಪಿಲ್ಲೋ ಕವರ್ಸ್. ಹಾಯ್, ಹಲೋ, ನಮಸ್ತೆ.
ನಮಸ್ತೆ.
ಮಾರ್ನಿಂಗ್ ಎದ್ದು ಅವ್ರಿಗೆ ಕಾಫಿ ಎಲ್ಲ ಮಾಡಿಟ್ಕೊಟ್ಟು ಇವಾಗ ಉಪ್ಪಿಟ್ಟು ಮಾಡೋಣ ಬ್ರೇಕ್ಫಾಸ್ಟ್ಗೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಅವನಿಗೂ ಕೂಡ ಸ್ಕೂಲ್ಗೆ ಬೇರೆ ರಜೆ ಇದೆ ಇವತ್ತು. ಈರುಳ್ಳಿ ಒಂದು ದಪ್ಪ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಅರ್ಧ, ಕ್ಯಾಪ್ಸಿಕಮ್ ಸ್ವಲ್ಪ, ಬೀನ್ಸ್ ಸ್ವಲ್ಪ, ಕ್ಯಾರೆಟ್ ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎರಡು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಒಂದು ಕಪ್ ಮೀಡಿಯಮ್ ರವೆ, ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ತೆಂಗಿನಕಾಯಿ ತುರಿ. ಒಂದು ಪ್ಯಾನ್ ಇಟ್ಕೊಳ್ಳಿ. ಆಯಿಲ್ ಟೂ ಟೇಬಲ್ ಸ್ಪೂನ್, ಸಾಸಿವೆ, ಕಡಲೆಬೇಳೆ ಒಂದು ಸ್ಪೂನಷ್ಟು, ಉದ್ದಿನಬೇಳೆ ಒಂದು ಸ್ಪೂನಷ್ಟು ಫ್ರೈ ಮಾಡ್ಕೊಳ್ಳಿ. ಹಸಿಮೆಣಸಿನ್ಕಾಯಿ, ರವೆ ಒಂದು ಕಪ್ಪಷ್ಟು ಫ್ರೈ ಮಾಡ್ಕೊಳ್ಳಿ. ಟೂ ಮಿನಿಟ್ಸ್ ಈ ರೀತಿ ಫ್ರೈ ಆದಮೇಲೆ ತುಪ್ಪ ಹಾಕೊಳ್ಳಿ. ತುಪ್ಪ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡಿ.
ಏನಮ್ಮ ಮಾಡ್ತಾ ಇದ್ದಿ?
ಓ, ಇವಾಗ ಎದ್ದು ಬಂದ್ರಾ?
ಹ್ಞೂ.
ಉಪ್ಪಿಟ್ಟು ಮಾಡ್ತಾಯಿದ್ದೀನಿ.
ನಾವು ಉಪ್ಪಿಟ್ಟಾ?
ಏನಾಗುತ್ತೆ ಉಪ್ಪಿಟ್ಟು ತಿಂದರೆ?
ಹಾಂ.
ಸೂಪರಾಗಿರುತ್ತೆ,
ಹಾಂ.
ತಿಂದು ನೋಡ್ಬಿಟ್ಟು ಹೇಳು
ಹ್ಞೂ.
ಋಷಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕೋಬೇಕು.
ಹ್ಞೂ. ಹ್ಞೂ.
ಇದು ಕೂಡ ಫ್ರೈ ಮಾಡ್ಕೋಬೇಕೀಗ. ಈರುಳ್ಳಿ ಎಲ್ಲ ಈಗ ಫ್ರೈ ಆದಮೇಲೆ ಬಟಾಣಿ, ಅದು ಕೂಡ ಟೂ ಮಿನಿಟ್ಸ್ ಫ್ರೈ ಮಾಡಬೇಕು. ಎಲ್ಲ ತರಕಾರಿಗಳು ನಿಮ್ಗೆ ಇಷ್ಟ ಬಂದಿದ್ದೆಲ್ಲ ಹಾಕೋಬೋದು. ಒಂದಾದ್ಮೇಲೆ ಒಂದು ಟೂ ಮಿನಿಟ್ಸ್ ಟೂ ಮಿನಿಟ್ಸ್ ಥರ ಫ್ರೈ ಮಾಡಿ, ಟೂ ಮಿನಿಟ್ಸ್ ಆದಮೇಲೆ ಫ್ರೈ ಮಾಡಿ ಮಾಡಿ ಹಾಕಿ. ಅಳ್ತಾ ಹೋಗುತ್ತೆ ರವೆ, ಗೊತ್ತಾಗುತ್ತೆ ನಿಮಗೆ. ಇದು ಫ್ರೈ ಆದಮೇಲೆ ಕ್ಯಾಪ್ಸಿಕಮ್, ಇದನ್ನು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕರಿಬೇವು, ಇದು ಫ್ರೈ ಆಗಿದೆ. ಇವಾಗ ಬೀನ್ಸು, ಇದನ್ನು ಕೂಡ ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ.
ಮಮ್ಮಿ, ನಾಲ್ಕು ಕಪ್ ನೀರು ಹಾಕ ಬಂದೆ.
ಹಾಂ, ಸ್ಟವ್ ಆನ್ ಮಾಡಿಡು. ಗೈಸ್, ಈ ಕಪ್ಪಲ್ಲಿ ರವೆ ತೊಗೊಂಡಿದ್ವಿ, ಇದೇ ಕಪ್ಪಲ್ಲಿ ನಾಲ್ಕು ಕಪ್ ನೀರು ಅಳತೆ ಹಾಕ್ಕೊಂಡು ಬಿಸಿ ಮಾಡ್ಲಿಕ್ಕೆ ಇಟ್ಕೋಬೇಕು. ಚೆನ್ನಾಗಿ ಕುದಿಬೇಕು ಆ ನೀರು. ಫ್ರೈ ಆಗಿದೆ, ಕ್ಯಾರೆಟ್ ಹಾಕೊಳ್ಳೋಣ. ಇದು ಕೂಡ ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಫುಲ್ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಇವಾಗಲೇ ಅಲ್ವಾ ಗೈಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡೋಕ್ಕೆ. ಫ್ರೈ ಮಾಡ್ತಾ ಮಾಡ್ತಾ ಹಾಗೆ ಗೋಡಂಬಿ, ಇದು ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೋಡ್ತಾ ಇದ್ರೆ ಸಖತ್ತು ಖುಷಿ ಆಗ್ತಾಯಿದೆ, ಇಷ್ಟು ಕಲರ್ಫುಲ್ ಆಗಿದೆ, ಏನು ತಿಂದರೆ ಹೆಂಗಿರ್ಬೋದು ಅಂತ. ಈ ಥರ ಮಾಡಿಕೊಟ್ರೆ ಯಾರು ತಿನ್ನಲ್ಲ ಅಂತಾರೆ ಉಪ್ಪಿಟ್ಟನ್ನಲ್ವಾ. ಟೊಮೊಟೊ ಹಾಕೊಳ್ಳೋಣ, ಒಂದು ಅರ್ಧದಷ್ಟು ಟೊಮೊಟೊ ತೊಗೊಂಡಿದ್ದೀನಿ ಅಷ್ಟೇ ನಾನು. ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಸಾಲ್ಟ್ ಜೊತೆಗೆ ಹಾಕೊಳ್ಳಿ. ಎಲ್ಲ ಒಟ್ಟಿಗೆ ಈ ಥರ ಫ್ರೈ ಮಾಡಿ ಮಾಡಿ ಹಾಕೋದ್ರಿಂದ ಈಸಿ, ಐದು ನಿಮಿಷಕ್ಕೆ ಆಗುತ್ತೆ ಗೈಸ್. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಎಲ್ಲ ವೆಜಿಟೇಬಲ್ಸ್ ಇರೋದ್ರಿಂದ ಇದು ಉಪ್ಪಿಟ್ಟು ಅನ್ನೋದು ಗೊತ್ತಾಗಲ್ಲ. ನೀರು ಕೂಡ ಕುದೀತಾ ಇದೆ. ಇವಾಗ ತೆಂಗಿನಕಾಯಿ ತುರಿ, ಅದನ್ನು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇದು ಇವಾಗ ಫ್ರೈ ಆಗಿದೆ. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಲಾಸ್ಟ್ ಕೊತ್ತಂಬರಿ ಸೊಪ್ಪು ಹಾಕೋಣ. ಇದು ಕೂಡ ಒಂದು ಸಲ ಫ್ರೈ ಮಾಡ್ಕೊಳ್ಳೋಣ. ನೀರನ್ನ ಇದಕ್ಕೆ ಹಾಕಬೇಕು. ನಿಧಾನವಾಗಿ ಹಾಕೊಳ್ಳಿ ಗೈಸ್. ಮಿಕ್ಸ್ ಮಾಡ್ಕೊಳ್ಳಿ. ಸಾಕ ಅಂತ ಈ ಟೈಮಲ್ಲಿ ನೀವು ಒಂದ್ಸಲ ಚೆಕ್ ಮಾಡ್ಕೋಬೋದು. ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡೋಣ. ಫುಲ್ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ರೆಡಿ ಆಯಿತು. ಆಫ್ ಮಾಡೋಣ ಸ್ಟವ್ನ. ಹೋಟ್ಲಲ್ಲಿ ಕೂಡ ಈ ರೇಂಜಿಗೆ ಬರಲ್ಲ ನೋಡಿ, ಒಮ್ಮೆ ಟ್ರೈ ಮಾಡಿ. ಈಗ ನಮ್ಮ ಹಸ್ಬೆಂಡ್ ಬರ್ತಾರೆ, ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ ಕೊಟ್ಟು ನೋಡ್ತೀನಿ.
ಹ್ರೀಂ ಶ್ರೀಂ ಓಂ ಶ್ರೀಂ ಹ್ರೀಂ ಶ್ರೀಂ ಓಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ.
ಇವಾಗ ಅವ್ರು ಪೂಜೆ ಮಾಡ್ತಾಯಿದ್ದಾರೆ, ಅಷ್ಟರಲ್ಲಿ ನಾವು ತಿಂಡಿ ಕೊಡೋಣ ಅಂತ ರೆಡಿ ಮಾಡ್ಕೊಂಡ್ವಿ.
ಓಂ ಶ್ರೀ ಲಕ್ಷ್ಮೀ ಓಂ ಶ್ರೀ ಚಾಮುಂಡಾಯ ನಮಃ. ಓಂ ಶ್ರೀ ಚಾಮುಂಡಾಯ ನಮಃ.
ಹ್ಞೂ
ಓಂ ಶ್ರೀ ಲಕ್ಷ್ಮೀ ಗಣಪತಿ ಸತ್ಯ ಪ್ರಸಾದ ಶ್ರೀ ಚಕ್ರೇಶ್ವರ.
ಸಾಕು ತಗೊಳ್ಳಿ, ತಿನ್ಬಿಟ್ಟು ಹೆಂಗೈತೆ ಅಂತ ಹೇಳಿ.
ಹೇಳಿದ್ದಿಲ್ಲ ಅಂದರೆ
ನಮಗೆ ಗೊತ್ತು ಏನು ಮಾಡಬೇಕು ಅಂತ. ಯಾಕೋ ರಂಗ ಏನು ಹೇಳ್ತಾ ಇಲ್ಲ? ಚೆನ್ನಾಗಿಲ್ವಾ? ಹಲೋ, ನಿಮಗೆ ಕೇಳ್ತಾ ಇರೋದು, ಮಾತು ಬರ್ತಾ ಇಲ್ವಾ? ಅಷ್ಟೊಂದು ಚೆನ್ನಾಗೈತಾ? ನಿಜ?
ಸೂಪರ್.
ಉಪ್ಪಿನ ಅಷ್ಟರಲ್ಲಿ ಏನು ಮಾಡ್ತಾನೆ? ಈಗ ನನ್ನ ಮೆಡಿಟೇಷನ್ ಕ್ಲಾಸ್ ಐತೆ ಸಂಜೆ, ಕರ್ಕೋಗಿ.
ಕರ್ನಾಟಕ ಬಂದ್.
ಏನಿಲ್ಲ, ಟೂ ವೀಲರಲ್ಲಿ ಹೋಗ್ಬೋದು, ಸಂಜೆ ಅಷ್ಟರಲ್ಲಿ ಕೂಲ್ ಆಯ್ತದೆ. ಏನು ಹೇಳಿ ಕರೆಕ್ಟಾಗಿ?
ನೋಡ್ತೀನಿ, ಟ್ರೈ ಮಾಡ್ತೀನಿ.
ಸ್ನಾನ ಎಲ್ಲ ಮುಗಿಸಿ ಮೆಡಿಟೇಷನ್ ಕ್ಲಾಸ್ಗೆ ಹೋಗೋಣ ಅಂತ ರೆಡಿಯಾಗಿ ಕೆಳಗಡೆ ಬಂದೆ.
ಬಾಯ್.
ಆದರೆ ಮಳೆ ಬರ್ತಾ ಇದೆ. ಆಚೆ ಬಂದು ನೋಡಿದ್ರೆ ಜೋರಾಗಿ. ಆಲ್ರೆಡಿ ಸಂಜೆ ಐದೂವರೆ ಆಗಿತ್ತಲ್ಲ, ಪೂಜೆ ಮಾಡೋಣ ಇವತ್ತು ಸ್ಯಾಟರ್ಡೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಯಾವಾಗಲೂ ನಮ್ಮ ಮನೆಯವರೇ ಪೂಜೆ ಮಾಡೋದು. ಅದಕ್ಕೆ ನಾನು ಸಂಜೆ ಹೊತ್ತು ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಎಷ್ಟೋ ದಿನ ಮಿಸ್ ಆಗಿಬಿಡುತ್ತೆ. ಸೊ ವಾರಗಳಲ್ಲಿ ಕಂಪಲ್ಸರಿ ಮಾಡೋಣ ಅಂತ ಮಾಡ್ತೀನಿ.
ವಾರಗಳಲ್ಲಿ
ಪೂಜೆ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ಖುಷಿ, ಸಮಾಧಾನ, ಎಲ್ಲಿಲ್ದಿರೋ ಖುಷಿ ಆಗ್ತಾ ಇರುತ್ತೆ, ನೆಮ್ಮದಿಯಾಗಿ ಇದ್ದೀವಿ ಅನ್ನೋ ಫೀಲ್ ಆಗುತ್ತೆ. ಪೂಜೆ ಎಲ್ಲ ಮುಗೀತು. ಫುಲ್ ಜೋರ್ ಮಳೆ ಗೈಸ್, ಸಖತ್ ಮಳೆ ಬರ್ತಾ ಇದೆ ಬೆಂಗಳೂರಲ್ಲಿ. ನಿಲ್ಲ ಥರ ಅಂತೂ ಇಲ್ಲ.
ವೈಟ್ ಹಾಕೊಂಡಿದ್ಯಾ ಸಮಾಚಾರ? Full white and white.
ನಾವ್ ಹಂಗೆ ನಿಮ್ಮಿಂದ ನೋಡ್ರಿ, ಅಲ್ಲಿ ತೊಟ್ಟಿ ನಿಂತೈತೆ, ಫುಲ್ಲು ತೊಟ್ಟಿ ಆಗೈತೆ ತೊಟ್ಟಿ.
ಆ ಸ್ವಿಮ್ಮಿಂಗ್ ಪೂಲ್ ಬಂದು ಈ ನೋಡಿ.
ನೀವು ಹೊಡೆದ್ಬಿಟ್ಟು ಹೋಗಿ.
ಏನ್ ತರ್ಸ್ಕೊಂಡೆ? ಆ ಇನ್ನೇನು ಕೆಲಸ ಇಲ್ಲ ಕಣೋ ನಿಂಗೆ. ನೋಡಿ ಫ್ರೆಂಡ್ಸ್, ಹೆಂಗ್ ರೆಡಿ ಮಾಡ್ಕೋತವನೆ ತಿನ್ನಕ್ಕೆ. ತಿನ್ನಕ್ಕೆ ಉಟ್ಬಿಟ್ಟಿದ್ಯಲ್ವಾ ಯೋಶಿ?
ಏನು
ತಿನ್ನಕ್ಕೆ ಉಟ್ಬಿಟ್ಟಿದ್ಯಲ್ವಾ?
ಏನೋ ಅಷ್ಟೇ
ನಾನಲ್ಲ, ನೀನು. ಈಗ ತರ್ಸ್ಕೊಂಡಿರೋದು ಯಾರು?
ನಿನಗೂ.
ಇವಾಗ ಪೂಜೆ ಎಲ್ಲ ಮುಗೀತು. ಮಳೆ ತುಂಬ ಜೋರಾಗಿ ಬರ್ತಾ ಇರೋದ್ರಿಂದ ನಾನು ಮೆಡಿಟೇಷನ್ ಕ್ಲಾಸ್ಗೆ ಹೋಗೋಕ್ಕಾಗಲಿಲ್ಲ. ಇವ್ರಿಗೆ ತುಂಬ ಖುಷಿ ಇದೆ ನಾನು ಹೋಗಿಲ್ಲ ಅಂತ. ಆದರೆ ನಮ್ಮ ಸಿಸ್ಟರೇ ಕಾಲ್ ಮಾಡಿ ನನಗೆ ವೀಡಿಯೋ ಕಾಲಲ್ಲಿ ಕ್ಲಾಸ್ ಕೊಡ್ತೀನಿ ಅಂತ ವೀಡಿಯೋ ಕಾಲಲ್ಲಿ ಕ್ಲಾಸ್ ಕೊಟ್ಟರು. ನಾನು ಫುಲ್ ಖುಷಿಯಾಗಿದ್ದೀನಿ. ಇವಾಗ ಮಳೆ ಹೇಗೆ ಬರ್ತಿದೆ ರಂಗ?
ಇವಾಗ ಸ್ವಲ್ಪ ಲೈಟಾಗಿ ಬರ್ತಿದೆ. ಫೈವ್ ಓ ಕ್ಲಾಕಲ್ಲಿ ತುಂಬ ಮಳೆ, ಬ್ಯಾಂಗ್ಳೂರ್ ಫುಲ್ ಕೋಲ್ಡ್, ಥಂಡಿ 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 ಆಯಿತು. ಆದರೆ ಒಂದು ಎರಡು ಕ್ಲಿಯಾರಿಟಿ ಮಾಡ್ತೀನಿ ಗೈಸ್, ಇವಳು ಮೆಡಿಟೇಷನ್ಗೆ ಹೋಗ್ತೀನಿ ಅಂತಾಳೆ, ಬಟ್ ಅಲ್ಲಿ ಒಂದು ಒಂದು ಅವರ್ ಥರ ನಾವು ನಾಯಿಗಳು ಕಾಯ್ಕೊಂಡು ಕೂತ್ಕೊಂಡಂಗೆ ಆಚೆ ಕಡೆ ಕಾಯ್ಕೊಂಡು ಕೂತ್ಕೋಬೇಕು.
ಕಟ್ಟಾಯ್ತದೆ ಬೇರೆ ಇಲ್ಲ
ಅದೇ ನನಗೆ ಬೋರು.
ಗೈಸ್. ಇವರು ಬಂದು ಮಾಡೋಕ್ಕಾಗಲ್ವಾ ಕೇಳಿ ನನ್ನ ಜೊತೆಗೆ? ಯಾಕೆ ಆಚೆ ಕುತ್ಕೋಬೇಕು? ಒಳಗೆ ಬಂದ್ರೆ ಅವ್ರಿಗೂ ಕ್ಲಾಸ್ ಆಗಲ್ವಾ?
ನಮಗೆ ಮೆಡಿಟೇಷನ್ಗೂ ನನಗೂ ದೂರ ದೂರ.
ಒಳ್ಳೆ ಕೆಲಸಗಳೆಲ್ಲರಿಗೂ ದೂರ ಆಗುತ್ತೆ ಗೈಸ್, ಏನು ಮಾಡೋಕ್ಕಾಗಲ್ಲ.
ಈ ಈ ಗೈಸ್ ನಮಗೆ ಕೆರ್ಕೊಳ್ಳೋಕ್ಕೂ ಪುರ್ಸೊತ್ತಿರಲ್ಲ. ಸೊ ನಾವು ಅಲ್ಲಿ ಬಂದ್ಬಿಟ್ಟು ಸುಮ್ಮನೆ ಕುತ್ಕೊಳ್ಳೋಕ್ಕೆ ಒಂದು ಅವರೆಲ್ಲ ನಮ್ಗೆ ಟೈಮ್ ಇಲ್ಲ.
ಏನಿಲ್ಲ ಗೈಸ್, ಅಲ್ಲಿ ಬಂದರೆ ಗೊತ್ತಾಗುತ್ತೆ ಕಾನಾಗೆ ಎಷ್ಟು ಸಾವಿರ ಅಲ್ಲ ಎಷ್ಟು ಲಕ್ಷಗಟ್ಟಲೆ ಜನ ಬರ್ತಾರೆ. ಯಾವ ಪುರ್ಸೊತ್ತು ಇಲ್ಲದೆ ಇರೋರು ಹೆಂಗ್ ಬರ್ತಾರೆ? ಇವ್ರದೆಲ್ಲ ಏನೂ ಅಲ್ವೇ ಅಲ್ಲ ಅದು. ಅವ್ರು ಹೇಳೋ ರೀಸನ್ಸ್ ಅಷ್ಟೇ. ಟೈಮ್ ಯಾವುದೇ ಕೆಲ್ಸಕ್ಕಾಗ್ಲಿ ಟೈಮ್ ಮಾಡ್ಕೋಬೇಕಂದ್ರೆ ಹೆಂಗಾದ್ರೂ ಟೈಮ್ ಮಾಡ್ಕೋಬೋದು.
ಅವೆಲ್ಲ ಬಂದು ಅವ್ರ ಅಪ್ತಿ ಸಂಪಾದನೆ ಮಾಡೋಗಿದ್ದು ಈಗ ಬಾಡಿಗೆಗಳು ಬರ್ತಾಯಿದ್ರೆ ಸುಮ್ಮನೆ ಖಾಲಿ ಕೂತ್ಕೊಂಡಿದ್ರೆ ಹೋಗಿ ಮಾಡೋಕ್ಕೆ ಸರಿ ಅಷ್ಟೇ. ನಾವು ಡೈಲಿ ಕೆಲಸ ಮಾಡೋರ್ಗೆ ಇವೆಲ್ಲ ಆಗಲ್ಲ.
ನೋ, ಇದೆಲ್ಲ ರಾಂಗ್, ಯಾರು ಕೇಳಿಸ್ಕೋಬೇಡಿ. ಲೂಸ್ guys, loose guys, loose guys, loose guys.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಅಕ್ಕ ನೋಡಿ ಪಳ ಪಳ ಅನ್ನಂಗೆ ಮಡಗಿದ್ದೀನಿ ನಾನು. ಅಡುಗೆ ಬೇಯಿಸಿ ನಾನು ಖುಷಿಯಿಂದ ಇಟ್ಟಿರೋದಕ್ಕೆ ನಾನು ಹಿಂಗಾಗಿದ್ದೀನಿ ನೋಡಿ ಗೈಸ್ ಇವರಿಂದ.
ಅಯ್ಯೋ ನೋಡಿ ಗೈಸ್, ಯೋಚನೆ ಮಾಡಿ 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 ಸ್ಕಿನ್ನೆಲ್ಲ ಬ್ಲ್ಯಾಕ್ ಆಗ್ಬಿಟ್ಟಿದೆ.
ಅಯ್ಯೋ ಫುಲ್ ಪಳಾರ್ ಅಂತಾರಲ್ವಾ ಗೈಸ್, ಕಮೆಂಟ್ ಮಾಡಿ ಇದನ್ನ ರಿಯಲ್ ಆಗಿ. ಟೊಮೊಟೊ ಹಣ್ಣಿದ್ದಂಗೆ ಅವ್ರೆ ಅವ್ರ ಇನ್ನ
ಮನಸ್ಸು ಚೆನ್ನಾಗಿದೆ ಟೊಮೊಟೊ.
ಮನ್ಸು ಚೆನ್ನಾಗಿಲ್ಲ ಗೈಸ್.
ಆ್ಯಕ್ಚುಲಿ ನಾನು ಜಿಮ್ಮರ್ ಗೈಸ್, ಬಟ್ ಏನು ಮಾಡ್ತೀರಾ, ಒಂದು ವರ್ಷದಿಂದ ಕಷ್ಟಗಳು ಕಷ್ಟಗಳು ಬಂದು ಸೊ ಬಿಟ್ಬಿಟ್ಟೆ.
ಹಿಂಗ್ಯಾಕೆ ನಿಗ್ರತಿದೆ
ಈಗ ನೋಡಿ ಬರೀ ಜಿಮ್ ಬಾಡಿ ಹೋಗ್ಬಿಡ್ತು, ಬರೀ ಆರ್ ಒ ಫಿಟ್ನೆಸ್ ಅನ್ನೋದೊಂದು ಟೀ ಶರ್ಟ್ ಹಾಕೊಂಡು ಓಡಾಡ್ತಾ ಇದ್ದೀನಿ ಗೈಸ್.
ಹೊಟ್ಟೆಲೆಲ್ಲ ಬರೀ ಫ್ಯಾಟ್ ಫ್ಯಾಟ್.
ಮಾಡಕ್ಕೆ ಸೋಂಬೇರಿತನ ಗೈಸ್. ಬೆಳಿಗ್ಗೆ ಎದೊಳಕ್ಕಾಗಲ್ಲ ಅಂತ ಹೋಗಲ್ಲ, ಸಂಜೆ ಅಲ್ಲಿ ಕೆಲಸ ಇರುತ್ತೆ ಅಂತ ಹೋಗಲ್ಲ. ಬೆಳಿಗ್ಗೆ ಎದ್ದೋದ್ರೇನೆ ಅದು ವರ್ಕೌಟ್ ಆಗೋದು.
ಜಿಮ್ಗೆ ಹೋದ್ರೆ ಜಿಮ್ಗೆ ಹೋಗ್ಬೇಕಂದ್ರೆ.
ಇವರು
ಅಂದರೆ ಗೈಸ್, ಏನು ತಲೆನೋವುಗಳಿರಬಾರ್ದು, ಏನು ಬಾಧೆ ಇರಬಾರ್ದು. ಅವಾಗ ಒಂದು ಪೀಸ್ ಆಫ್ ಮೈಂಡ್ ಇದ್ದರೆ ಮಜಲ್ಸ್ಗಳೆಲ್ಲ ಬಿಲ್ಡ್ ಆಗ್ತವೆ.
ಎಲ್ಲ ಸುಳ್ಳು ಗೈಸ್, ಯಾರು ಕೇಳಿಸ್ಕೋಬೇಡಿ, ಯಾರು ಕೇಳಿಸ್ಕೋಬೇಡಿ, ಯಾರು ಕೇಳಿಸ್ಕೋಬೇಡಿ, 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 ಇದೆಲ್ಲ ಸುಳ್ಳು ಸುಳ್ಳು ಸುಳ್ಳು
ನೂರೆಂಟು ತೊಂದರೆಗಳಿದ್ದು ಸಾಲಗಳು ಮೈ ಮೇಲೆ ಇರೋದ್ರಿಂದ, ಸಾಲ ಸಾಲಗಳು ಮೈ ಮೇಲೆ ಇರೋದ್ರಿಂದ ನೀವು ಹೋಗಿ ಜಿಮ್ಮಲ್ಲಿ ವರ್ಕೌಟ್ ಮಾಡಿದ್ರು ಒಂದೇ, ಮನೇಲಿ ಮಲ್ಕೊಂಡಿದ್ರು ಒಂದೇ. ಸೊ ಅದಕ್ಕೆ ನಾನು ಹೋಗ್ತಾ ಇಲ್ಲ ಗೈಸ್.
ಎಲ್ಲ ಗೈಸ್, ಏನಿಲ್ಲ.
ಸೊ ಸ್ಟಾರ್ಟ್ ಮಾಡ್ತೀನಿ ಗೈಸ್ ನೆಕ್ಸ್ಟ್ ವೀಕಿಂದ ಹಂಡ್ರೆಡ್ ಪರ್ಸೆಂಟ್. ಅದಾದಮೇಲೆ ಒಂದು ಮೂರು ತಿಂಗಳು ಬಿಟ್ಟು ತಿರ್ಗಾ ಮತ್ತೆ ಬಂದು ನಿಮಗೆ ಜಾಯ್ನ್ ನೋಡಿ, ಅವಾಗ
ಜಾಯಿನ್ ಕೊಡ್ತಾರಂತೆ. ಜಾಯಿನ್ ಅಲ್ಲ ನಂಗೆ ಅದು
ಜಾಯ್ನ್ ಆಗ್ತೀನಿ.
ಅಲ್ಲ, ನಿಮಗ್ ಬಂದು ತೋರ್ಸ್
ಅವಾಗ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಊಟ ರೆಡಿ ಆಯಿತಾ?
ರೆಡಿ ಐತೆ, ಬನ್ನಿ ಊಟ ಮಾಡಿ
ಹಾಕೊಂಡು ಹಾಕೊಂಡು ನೋಡಿ ಮತ್ತೆ.
ನಡೀರಿ. ಆಗಲೇ ನಮ್ಮ ಹಸ್ಬೆಂಡ್ ಒಂದು ಪಾರ್ಸಲ್ ಬಂತು ಅಂತ ಓಪನ್ ಮಾಡ್ತಿದ್ರಲ್ಲ, ಅದಿದೇನೆ ಬಯೋಮ್ಯಾಗ್ನೆಟಿಕ್ ಮ್ಯಾಟ್ರಿಸ್. ತರಿಸಿದೀವಿ ಅಂದರೆ ನಾವು ಅಕ್ಯುಪಂಚರ್ ಟ್ರೀಟ್ಮೆಂಟ್ ತಗೋತಾ ಇದ್ವಿ ನಾನು ನಮ್ಮಮ್ಮ. ಸೊ ಅಕ್ಯುಪಂಚರ್ ಟ್ರೀಟ್ಮೆಂಟ್ ಬಗ್ಗೆ ನಿಮಗೂ ಗೊತ್ತಿರುತ್ತೆ ಅನ್ಕೋತೀನಿ. ಅದು ಏನಂದರೆ ಯಾವುದೇ ಮೆಡಿಸಿನ್ಸ್ ಇಲ್ಲದೆ ಜಸ್ಟ್ ಒಂದು ನೀಡಲಿಂದ ಟ್ರೀಟ್ಮೆಂಟ್ ಮಾಡ್ತಾರೆ, ಎಲ್ಲ ರೀತಿ ಪೇನ್ಸ್ ಕಮ್ಮಿ ಆಗುತ್ತೆ. ಇದು ಏನಕ್ಕೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಅಂತ ಈ ಬಯೋಮ್ಯಾಗ್ನೆಟಿಕ್ ಮ್ಯಾಟ್ರಿಸ್ ಯೂಸ್ ಮಾಡೋದು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದರೆ ನಮ್ಗೆ ಯಾವುದೇ ರೀತಿ ಕಾಯಿಲೆ ಬರಲ್ಲ. ಡಾಕ್ಟ್ರು ಇದನ್ನ ಹೇಳ್ತಾನೆ ಇದ್ರು. ನಮ್ಮಮ್ಮ ಅಂತೂ ಒಂದಿನ ಒನ್ ಟ್ರೀಟ್ಮೆಂಟ್ ಕೊಟ್ಟರೆ ಇನ್ನೊಂದು ದಿನಕ್ಕೆ ಇನ್ನೊಂದು ಕಡೆ ಪೇಯ್ನ್ ಅಂತ ಹೇಳ್ತಾನೆ ಇದ್ದಿದ್ದಕ್ಕೆ ಅವರು ಇದನ್ನ ಸಜೆಷನ್ ಮಾಡಿದ್ರು. ಸೊ ಅಲ್ಲಿ ಡಾಕ್ಟ್ರ್ ಹತ್ರ ತುಂಬ ಕಾಸ್ಟ್ಲಿ ಇತ್ತು ರೇಟು. ಅದಕ್ಕೆ ನಾನು ಏನು ಮಾಡಿದೆ, ಸ್ವಲ್ಪ ಇಂಡಿಯನ್ ಮಾರ್ಟಲ್ಲಿ ಚೆಕ್ ಮಾಡಿ ಪುಣೆಯಿಂದ ಆರ್ಡ್ರ್ ಮಾಡಿ ತರಿಸಿದ್ದು. ಸೊ ಕ್ವಾಲಿಟಿ ಹೇಗಿದೆ, ಹಂಗೆ ಡ್ಯಾಮೇಜ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಎರಡು ಪಿಲ್ಲೋ ಕವರ್ಸ್ ಕೊಟ್ಟಿದ್ದಾರೆ. ಇದು biomagnetic mattress five into six ಇದೆ ಇದರ ಲೆಂತ್ ಮತ್ತು width.
It's pure cotton.
ಯಾ ನೋಡಿ, ಯೂಸ್ಫುಲ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇದು ಯಾವುದೇ ರೀತಿ ನಾವು ಸೇಲ್ ಮಾಡೋಕ್ಕಾಗಲಿ ಪ್ರಮೋಷನ್ಗಾಗಲಿ ಮಾಡ್ತಾ ಇರೋದಲ್ಲ. ಇದು ನಾವು ಡ್ಯಾಮೇಜ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೋಸ್ಕರ ಓಪನ್ ಮಾಡಿ ನೋಡ್ತಾ ಇದ್ವಿ. ಹಂಗಾಗಿ ವಿಡಿಯೋ ಮಾಡಿದ್ರೆ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ಮಾಡ್ತಾ ಇದೀವಿ ಅಷ್ಟೇ.
ದುಮ್ಮಂದಿಗೆ ಕಾರ್ನರ್
ಹ್ಞೂ ಎಲ್ಲ ಮ್ಯಾಟ್ರೆಸ್ನು ಚೆಕ್ ಮಾಡ್ಕೋತಾ ಇದೀವಿ ಒಂದ್ಸಲ, ಯಾಕಂದರೆ ಅಲ್ಲಿಂದ ತರಿಸಿರೋದಲ್ವಾ, ಮತ್ತೆ ಡ್ಯಾಮೇಜ್ ಆದರೆ ಕಷ್ಟ ಅಂದ್ಬಿಟ್ಟು ಚೆಕ್ ಮಾಡ್ಕೋತಾ ಇದೀವಿ. ಹರ್ಷಿತ್, ಏನಕ್ಕೂ ಅಡುಗೆ ಮನೆಗೆ ಬಂದಿದ್ಯಾ?
ಹಾಯ್. ಎಕ್ಸಾಮ್ ಮುಗೀತಲ್ಲ, ಮ್ಯಾಗಿ ಮಾಡ್ಕೊಳ್ಳೋದ ಅಂತ.
ಯಾಕೆ ಊಟ ಮಾಡಿರೋ ಸಾಲಲ್ವಾ?
ಏನು ತಿಂದಿದ್ದೇನೆ.
ಎಕ್ಸಾಮ್ ಮುಗಿದ್ರೆ ಏನಕ್ಕೆ ಇದು ಮಾಡಬೇಕು?
ಪಾರ್ಟಿ ಮಾಡೋಕ್ಕೆ.
ಓ, ನಿನ್ನ ವಯಸ್ಸು ಪಾರ್ಟಿ ಮಾಡೋದ? ಈಗೆಲ್ಲ ಕ್ಲೀನ್ ಮಾಡಿದ್ದೀನಿ, ಗಲೀಜು ಮಾಡಿದ್ರೆ ಅಷ್ಟೇ ಆಮೇಲೆ.
ಹ್ಞೂ.
ಹಾಂ,
ಪಾತ್ರೆ ಇಡಿ, ಒಂದು ಗ್ಲಾಸ್ ನೀರು.
ಬ್ರೋಕ್ ಮಾಡಾಕ್ಬೇಕಾ?
ಹ್ಞೂ.
ಏನು ಮಾಡ್ತೀಯ ಇವಾಗ?
ಅದು ಕುದಿ ಬಂದು ಬೇಯೋ ತನಕ ನಮ್ಮದೇನು ಕೆಲಸ ಇಲ್ಲ. ಚೆನ್ನಾಗಿ ಮಾಡಿದೆ.
ಎಷ್ಟು ಪರ್ಸೆಂಟ್ ಬರುತ್ತೆ?
ಐತಿ.
ಏಯ್ಟಿ ಪರ್ಸೆಂಟ್ ನಿಜ?
ಹ್ಞೂ.
ಬಂದಿಲ್ಲ ಅಂದರೆ
ಮೊನ್ನೆ ನಾನು ಗೊತ್ತಿಲ್ಲ.
ಏನು ಮಾಡೋದು? ಮನೆಯಿಂದ ಆಚೆಗೆ ಹಾಕದಾ?
ಹ್ಞೂ, ನಮ್ಮನೆ.
ಈಗ ಪಾರ್ಟಿ ಎಲ್ಲ ಮಾಡ್ತೀನಿ ಅಂತೀಯ ಅಂದಮೇಲೆ ಆಚೆಗೆ ಹಾಕ್ಬೇಕು ತಾನೆ?
ಹ್ಞೂ.
ಹ್ಞೂ ಹ್ಞೂ ಏನು ಮಾಡ್ತಾಯಿದೀಯಾ?
ಮಿಕ್ಸಿಂಗ್.
ಮಸಾಲೆ ಏನೂ ಹಾಕಲ್ವಾ?
ಹಾಕ್ತೀನಿ.
ಆಯ್ತು,
ಮ್ಯಾಗಿ ಮಸಾಲ, ಒನ್ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ.
ಅದು ಟೀ ಸ್ಪೂನ್ ಅಲ್ಲ, ಕಾಲು ಸ್ಪೂನು.
ಓ ಸಾರಿ, ಕಾಲು ಸ್ಪೂನ್.
ಈಗ ಮಿಕ್ಸಾ?
ಹ್ಞೂ. ಆಫ್ ಮಾಡ್ಕೊಳ್ಳಿ ಅಂತ ಇದ್ದೀನಿ.
ಹಾಂ, ಹೆಂಗೈತೆ? ಡಬ್ಬ ಥರ ಆಯ್ತಾ?
ಚೆನ್ನಾಗೈತಾ?
ಓ, ಯಾವಾಗಲೂ ನೀನೇ ಮಾಡ್ಕೊಳ್ಳೋದಾ?
ಹ್ಞೂ.
ಅದಕ್ಕೆ ಮ್ಯಾಗಿ ಪ್ಯಾಕೆಟ್ ತರೋದು. ಏನೆಲ್ಲ ಮಾಡ್ತಾನೆ ನೋಡಿ. ರಜಾ ಕೊಡ್ತಾರೆ, ರಜದಲ್ಲಿ ಹೆಂಗಪ್ಪ ಮನೇಲಿ ಇಟ್ಕೊಳ್ಳೋದು ಇವ್ರನ್ನ ಅನ್ನಂಗೆ ಆಗುತ್ತೆ. ಒಂದು ಸೆಕೆಂಡ್ ಸುಮ್ಮನೆ ಇರಲ್ಲ ಗೈಸ್, ಸಖತ್ ಹಿಂಸೆ ಇಡ್ತಾನೆ ಅದು ಇದು ಅಂತ. ಅವ್ನಿಗೇನು ಬೇಕೋ ಅವನೇ ಕುಕ್ ಮಾಡ್ಕೋತಾ ಇರ್ತಾನೆ ರಜಾ ಇದ್ದರೆ. ನಾವು ಮಾಡೋದೆಲ್ಲ ತಮಾಷೆಗಾಗಿ. ನಮ್ಮ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದನೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Thank you for watching. Lots of love. Bye.